ನೀವೇನು ಪ್ರಶ್ನೆನ ಕೇಳಿದ್ದೀರಾ, ಆ ಚರ್ಚೆ ಆಗಲಿ ಆ ವಿಚಾರ ಆಗಲಿ ಸರ್ಕಾರದ ಮುಂದೆ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಗೌರ್ಮೆಂಟ್ ಗೌರ್ಮೆಂಟ್ನಲ್ಲಿ ಈ ಗ್ಯಾರಂಟಿಗಳ ಬಗ್ಗೆ ಯಾವುದೇ ರೀತಿಯಾದಂಥ ಕತ್ರಿಯನ್ನು ಹಾಕೋದಿಲ್ಲ ಅಥವಾ ಪುನರ್ ಪರಿಶೀಲನೆಯೂ ಮಾಡೋದಿಲ್ಲ. ಯಥಾವತ್ತಾಗಿ ಏನು ಇಲೆಕ್ಷನ್ಗಿಂತ ಮುಂಚೆ ರಾಜ್ಯದಲ್ಲಿ ಏನು ನಾವು ಭರವಸೆಯನ್ನು ಕೊಟ್ಟಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಏನು ಘೋಷಣೆಯನ್ನು ಕೊಟ್ಟಿದ್ವಿ ಐದು ಗ್ಯಾರಂಟಿಗಳ ಬಗ್ಗೆ, ಈ ಐದು ಗ್ಯಾರಂಟಿಗಳು ಮೊದಲು ಹೇಗಿತ್ತು ಈಗಲೂ ಕೂಡ ಹಾಗೆ ಮುಂದುವರಿಯುತ್ತೆ. ಯಾರು ಕೂಡ ಇದರ ಬಗ್ಗೆ ಬೇರೆ ರೀತಿಯಾಗಲಿ ಅನ್ಯತಾ ಆಗಲಿ ವ್ಯಾಖ್ಯಾನಿಸಬಾರ್ದು ಅಂತ ಕೇಳ್ಕೊಳ್ತೀನಿ.
ಜಾರಕಿಹೊಳಿ ಅವರೇ
ನನ್ನ ನನ್ನ ಪ್ರಕಾರ ಆ ರೀತಿ ಅವರೇನು ಮಾತನಾಡಲಿಕ್ಕಿಲ್ಲ. ಯಾಕಂತಂದರೆ ನಾವು ಕ್ಯಾಬಿನೆಟ್ನಲ್ಲಿ ಕಲೀಗ್ಸು ಎಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸ್ತಾ ಇರ್ತೀವಿ. ಎಲ್ಲರ ಒಕ್ಕೊರಲಿನ ಧ್ವನಿ ಒಂದೇ. ಏನು ನಾವು ಬರೀ ಚುನಾವಣೆಗೋಸ್ಕರ ರಾಜಕಾರಣಕ್ಕೋಸ್ಕರ ಸ್ವಾರ್ಥದ ರಾಜಕಾರಣಕ್ಕೆ ನಾವು ಗ್ಯಾರಂಟಿಯನ್ನು ಕೊಟ್ಟಿಲ್ಲ. ಏನು ಒಂದು ಉದ್ದೇಶ ಇತ್ತು, ಮಹಿಳೆಯರ ಸಬಲೀಕರಣ ಅನ್ನುವಂಥ ಉದ್ದೇಶ ಇತ್ತು, ಬಡವರನ್ನು ಬಡರೇಖೆಗಿನ್ನ ಮೇಲೆ ತರಬೇಕು ಅನ್ನುವಂಥ ಒಂದೇನು ಉದ್ದೇಶ ಇತ್ತು. ಆ ಉದ್ದೇಶಕ್ಕೆ ನಾವು ಎಲ್ಲ ಗ್ಯಾರಂಟಿಯನ್ನು ಮುಂದುವರಿಸಬೇಕನ್ನುವಂಥದ್ದು ಎಲ್ಲರ ಒಂದು ಒಕ್ಕಟ್ಟಿನ ಒಂದು ಕೂಗಾಗಿದೆ.
ಅಲ್ಲ, ಎಲ್ಲರಿಗೆ ಮುಂದುವರಿಸ್ತೀರಾ, ಬಿ ಪಿ ಎಲ್ಗೆ ಮುಂದುವರಿಸ್ತೀರಾ ಅಂತ ಹೇಗೆ?
ಈಗ ಹೇಗಿದೆಯೋ ಸದ್ಯಕ್ಕೆ ಇವತ್ತಿನವರೆಗೂ ಏನು ಯಾವ ಯೋಜನೆಗಳು ಯಾವ್ಯಾವ ರೀತಿಯಲ್ಲಿ ಜಾರಿಗೆ ಇದ್ದಾವೆ ಅದೇ ರೀತಿ ಜಾರಿಯಲ್ಲಿ ಮುಂದುವರಿತವೆ.
ಅಲ್ಲ, ಕೆಲವು ಕಡೆಯಲ್ಲಿ ಅದು ದುರುಪಯೋಗ ಆಗ್ತಾ ಇದೆ ಅನ್ನೋ ಒಂದು ಆರೋಪ ಇದೆ. ಅದಕ್ಕಾಗಿ ಪುನರ್ವಿಮರ್ಶೆ ಅಂತ ಏನಾದರೂ ಇದೆಯಾ?
ಪುನರ್ವಿಮರ್ಶೆ ಮಾಡ್ಲಿಕ್ಕಿಲ್ವಾ ಅಂತ?
ನೋಡಿ, ಮಾಡ್ತೀವಿ ಅಂದರೆ ಮಾಡ್ತಾ ಇದ್ದೀರಾ, ಕತ್ರಿ ಹಾಕ್ತೀರಾ ಅಂತ ಕೇಳ್ತೀರಾ. ಮಾಡೋದಿಲ್ಲ ಅಂತ ನಾನು ನಿಂತು ಘಂಟಾಘೋಷವಾಗಿ ಹೇಳಿದ್ರೆ ಪುನರ್ವಿಮರ್ಶೆ ಮಾಡ್ತೀರಾ, ಅದು ಬೇರೆ ರೀತಿ ಯೂಸ್ ಆಗ್ತಾ ಇದೆ ಅಂತ ಹೇಳ್ತೀರಾ. ನಮ್ಮ ಉದ್ದೇಶ ಒಂದೇ, ಜನರಿಗೆ ಏನು ಭಾಷೆಯನ್ನು ಕೊಟ್ಟಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಕಾರ್ಕಳ ಕಾರ್ಕಳ ಪರಶುರಾಮ ಥೀಮ್ ಪಾರ್ಕ್ ಜಟಾಪಟಿ ಮುಂದುವರೆದಿದೆ. ಆ ಮೂರ್ತಿಗಳನ್ನ ಎತ್ಕೊಂಡ್ ಬಂದಿದ್ದಾರೆ, ಇಲ್ಲಿ ತನಿಖೆಗಳು ಆಗ್ತಾ ಇದೆ.
ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಕಾರ್ಕಳ ಮಹಾಜನತೆಗೆ, ಈ ಒಂದು ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಗೆ ಏನು ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ರು, ರಾಮನ ಹೆಸರಿನಿಂದ ಏನು ರಾಜಕಾರಣ ಮಾಡ್ತಾ ಇದ್ರು, ಭಗವಂತನಿಗೂ ಕೂಡ ಮೋಸ ಮಾಡಿದ್ದಾರೆ ಮಾನ್ಯ ಶಾಸಕರಾದಂಥ ಸುನಿಲ್ ಕುಮಾರ್ ಅವರು. ಭ್ರಮ ನಿರಸಗೊಂಡಿದ್ದಾರೆ ಜನ. ಎಲ್ಲರಿಗೂ ಈಗ ಗೊತ್ತಾಗಿದೆ ಮೂರ್ತಿ ಕಂಚಿನದ್ದು ಅಥವಾ ಮೂರ್ತಿ ಫೈಬರ್ದು ಅನ್ನೋದು ಎಲ್ಲರಿಗೂ ಗೊತ್ತಾಗಿ ಜಗಜ್ಜಾಹೀರಾಗಿದೆ. ಆದ್ ಅದರಲ್ಲೂ ಕೂಡ ನಮ್ಮ ಕಡೆ ಒಂದು ಭಾಷೆ ಹೇಳ್ತಾರೆ, ಬಿದ್ದರೂ ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅಂತ ಹೇಳಿ. ಅದರಲ್ಲೂ ಕೂಡ ಅದು ಫೈಬರ್ದಲ್ಲ, ಅದು ಕಂಚಿಂದು ಕಂಚಿಂದು ಅಂದರೆ ಇವರು ಯಾವ ರೀತಿ ಅಂತಂದರೆ ಒಂದು ಸುಳ್ಳನ್ನು ಸಾವಿರ ಬಾರಿ ಹೇಳಿ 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 ಅದು ಸತ್ಯ ಸತ್ಯ ಮಾಡುವಂಥ ಕರಗತ ಬಂದ್ಬಿಟ್ಟಿದೆ ಇವ್ರಿಗೆಲ್ಲರಿಗೂ. ಆದರೆ ಜನ ಎಚ್ಚೆತ್ಕೊಳ್ಬೇಕು, ವಿಶೇಷವಾಗಿ ಉಡುಪಿ ಜಿಲ್ಲೆಯ ಜನ ಎಚ್ಚೆತ್ಕೊಳ್ಬೇಕು. ನಾವು ದೇವರ ಭಕ್ತರು, ನಾವು ದೇವರಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡಂಥವ್ರು, ಸಂಸ್ಕೃತಿಯನ್ನು ಉಳಿಸುವಂಥವ್ರು. ಇಂಥ ಒಂದು ಚಾಲಾಕಿತನಕ್ಕೆ ನಾವು ಮೋಸ ಹೋಗಬಾರ್ದು. ದೇವರನ್ನೇ ಬಿಡಲಿಲ್ಲ, ಇನ್ನು ನೀವ್ಯಾವ ಲೆಕ್ಕ, ದೇವರನ್ನಲ್ಲೇ ರಾಜಕಾರಣ ಮಾಡ್ತಾ ಇದ್ದಾರೆ, ನೀವೆಲ್ಲ ಎಚ್ಚೆತ್ಕೊಳ್ಳಿ ಅಂತ ಈ ಒಂದು ಶುಭ ಗಳಿಗೆಯಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲಿ ಪಾದಯಾತ್ರೆ ನಡೀತದ ಈ ವಿಚಾರದ ಹಿನ್ನೆಲೆಯಲ್ಲಿ?
ನೋಡೋಣ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ್ಕೊಂಡು ಏನು ವಿಚಾರವನ್ನ ಮಾಡ್ತಾರೋ ಅದಕ್ಕೆ ನಾವು ಅವರ ಜೊತೆಯಲ್ಲಿ.
ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರ ಇದೆಯಲ್ಲ,
ನೀವು ನಿಮ್ಮ ಸರ್ಕಾರ ಮೂರ್ತಿ ಪ್ರತಿಷ್ಠೆ ಮಾಡ್ತದಾ ಮೇಡಮ್?
ನಿಮ್ಮ ಸರ್ಕಾರ ಮೂರ್ತಿ ಪ್ರತಿಷ್ಠೆ ಮಾಡ್ತದಾ ಹೇಗೆ?
ಒಳ್ಳೆ ಕ್ವಶನ್ ಕೇಳಿದ್ರಿ ಬ್ರದರ್. ಖಂಡಿತವಾಗ್ಲೂ ಗೋಮಾಳ ಜಾಗದಲ್ಲಿ ಏನು ಇನ್ನೂರ ಎಂಬತ್ತು ಎಕರೆ ಗೋಮಾಳ ಪ್ರದೇಶದಲ್ಲಿ ಮೂರ್ತಿಯನ್ನ ಮಾಡಬಾರ್ದು ಅಂತ ಬಿಜೆಪಿಯ ಕೊನೆ ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್, ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ. ಯಾರು? ನಾವಲ್ಲ, ಬಿಜೆಪಿಯ ಕೊನೆ ಕ್ಯಾಬಿನೆಟ್ನಲ್ಲಿ. ಆದರೂ ಕೂಡ ಅಲ್ಲಿ ಮಾಡಿದ್ದಾರೆ. ಆದರೆ ನಾವು ಅದಕ್ಕೆ ಕೈ ಹಾಕಲಿಲ್ಲ. ನಾವು ಅದನ್ನು ಮುಂದುವರಿಸಬೇಕು, ಅದನ್ನು ಮಾಡಬೇಕು ಅನ್ನೋದೇ ನಮ್ಮ ಆಸೆ, ಅದರ ಉದ್ದೇಶ. ಮೊನ್ನೆ Siddaramaiah ಸಾಹೇಬರು ಹೇಳಿದ್ದಾರೆ, ಆ ಮೂರ್ತಿಯನ್ನ ಕಂಪ್ಲೀಟ್ ಮಾಡುವುದು ನಮ್ಮ ಸರ್ಕಾರದ ಹೊಣೆ, ಗೋಮಾಳ ಜಾಗ ಅವರು ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಬಿಜೆಪಿಯವರ ದ್ವಂದ್ವ ನಿಲುವನ್ನ ನೋಡಿ ನೀವು. ಒಂದ್ ಕಡೆ ದೇವರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ, ಇನ್ನೊಂದ್ ಕಡೆ ಗೋಮಾಳದಲ್ಲಿ ಮಾಡಬಾರ್ದು ಅಂತ ಹೇಳಿ ಅವರು ಆದೇಶವನ್ನು ಹೊರಡಿಸಿದ್ದಾರೆ ಕ್ಯಾಬಿನೆಟ್. ಸೊ ಇದು ಯಾರಿಗೆ ಮೋಸ ಆಗ್ತಾ ಇದೆ? ಸುನಿಲ್ ಕುಮಾರ್ ಅವ್ರಿಗೆ ಯಾರಿಗೆ ಮೋಸ ಮಾಡಿದ್ದಾರೆ? ಅರ್ಥ ಮಾಡ್ಕೊಳ್ಳಿ.
ಉಡುಪಿ ಜಿಲ್ಲೆಗೆ ಅನುದಾನ ಕೊಡ್ತಾ ಇಲ್ಲ, ಅಭಿವೃದ್ಧಿಗೆ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ಶಾಸಕರು ಆರೋಪವನ್ನು ಮಾಡ್ತಾ ಇದ್ದಾರೆ.
ನೋಡಿ, ಶಾಸಕರು ಅನುದಾನ ಅಂತಂದ್ರೇನು, ಅಭಿವೃದ್ಧಿ ಅಂತಂದ್ರೇನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ, ಅಭಿವೃದ್ಧಿ ಅಂತಂದ್ರೆ ಅಕ್ಷರ, ಅಭಿವೃದ್ಧಿ ಅಂತಂದ್ರೆ ಆರೋಗ್ಯ, ಅಭಿವೃದ್ಧಿ ಅಂತಂದ್ರೆ ಅನ್ನಭಾಗ್ಯ, ಅಭಿವೃದ್ಧಿ ಅಂತಂದ್ರೆ ಆರ್ಥಿಕ ಸಬಲೀಕರಣ. ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಸುಮಾರು ಒಂಬತ್ನೂರು ಕೋಟಿ ಉಡುಪಿ ಜಿಲ್ಲೆಗೆ ದುಡ್ಡು ಬಂದಿದೆ, ವಿವಿಧ ಯೋಜನೆಗಳಾಗಿರ್ಬೋದು, ವಿವಿಧ ಗ್ಯಾರಂಟಿಗಳಿಂದ. ಅಭಿವೃದ್ಧಿ ಅಂತಂದ್ರೆ ಬರೀ ರಸ್ತೆ ಅಷ್ಟೇ ಅಭಿವೃದ್ಧಿ ಅಂತನಾ? ಅಭಿವೃದ್ಧಿ ಅಂದ್ರೆ ಏನು? ಮನುಷ್ಯನ ಜೀವನದಲ್ಲಿ ಮಂದಹಾಸವನ್ನ ತರುವುದೇ ನಿಜವಾದ ಅಭಿವೃದ್ಧಿ. ಆ ಕಾಯಕಲ್ಪವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇವ್ರಿಗೆ ಏನು, ಇವರು ಶಾಸಕರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ಮಾಡ್ ವಿರೋಧ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ಕೆಲಸ ಇಲ್ಲ, ಇವರು ಭ್ರಮನಿರಸಗೊಂಡಿದ್ದಾರೆ, ಅದಕ್ಕೋಸ್ಕರ ಈ ರೀತಿ ನಿರಾಶರಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಅಂದ್ರೆ ತುಂಬಾ ಪವರ್ಫುಲ್ ಅಂತ ನಾವು ಅದು ಅದಕ್ಕೆಲ್ಲ ಭಯ ಪಡಲ್ಲ ಅಂತ.
ಹ್ಮ್ ನೋಡಿ, ಕರ್ನಾಟಕ ರಾಜ್ಯ ಶಾಂತಿ ಪ್ರಿಯರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಬುಲೆಟ್ ಪ್ರೂಫ್ ಬೇಕಾ? ನಾವು ಶಾಂತಿ ಪ್ರಿಯರು, ಜನನೂ ಅದೇ ರೀತಿ ಇದ್ದಾರೆ ಅಲ್ವಾ? ಅದಕ್ಕೆ ಸ್ಟ್ರಾಂಗು ಇದು ಇಲ್ಲ. ನಮ್ಮ ಸಿದ್ದರಾಮಯ್ಯನವ್ರು ಯಾವಾಗಿದ್ರು ಸ್ಟ್ರಾಂಗೇ, ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಹುಲಿ ಅಂತಾನೆ ಹೆಸರು ಅವ್ರಿಗೆ, ಅದಕ್ಕೆ ಹುಲಿ ಅಂತಾನೆ ಹೆಸರು.
ಹುಲಿ ಹುಲಿ.
ಆದರೆ ಈ ಕರ್ನಾಟಕ ಮಹಾಜನತೆ ಶಾಂತಿ ಪ್ರಿಯರು. Thank you.
Ma'am, ಈಗ ಮರವಂತೆ ಮತ್ತು ಆ, ಸೋಮೇಶ್ವರ ಬೀಚಿಗೆ ಹದಿನೈದು ಹದಿನೈದು ಕೋಟಿ ಆಗಿದೆ, ಅದು ಪ್ರವಾಸೋದ್ಯಮ ಇಲಾಖೆಯಿಂದ.
ಸಾಕು.
ಬಟ್ ವರ್ಕ್ ಆಗ್ತಿಲ್ಲ, ಪೆಂಡಿಂಗ್ ಇದೆ ಅಂತ ಹೇಳಿ ಕೇಳಿ ಬರ್ತಾ ಇದೆ. ಹಾಗೆ ಕಡಲ್ ಕೊರೆತದ ಹಣ ಏನಾಯ್ತು?
ಕಾಂಟ್ರಾಕ್ಟ್ ಕಾಂಟ್ರಾಕ್ಟರ್ ಹತ್ರ ಆಗಲೇ ಮಾತಾಡಿ ಒಂದು ಸುತ್ತಿನ ಮಾತುಕತೆ ಆಗಿದೆ. ಸೋಮೇಶ್ವರ ಆಗಿರ್ಬೋದು, ಇನ್ನೊಂದು ಮರವಂತೆ ಆಗಿರ್ಬೋದು, ಆದಷ್ಟು ಬೇಗ ಚುರುಕನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮರವಂತೆ.
ಹೋದ ವಾರನೇ ಕರೆದು ಕಾಂಟ್ರಾಕ್ಟರ್ ಆದಂಥ ಬಿರಾದರ್ ಅಂತ ಇದ್ದಾರೆ. ನಾನು ಬೆಂಗಳೂರಿನಲ್ಲಿ ಭೇಟಿಯಾಗಿ ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕು, ನಿಮಗೆ ಕೊಟ್ಟಂಥ ನಿರ್ದಿಷ್ಟ ಅವಧಿ ಒಳಗಡೆ ಕೆಲಸ ಮುಗಿಸ್ಬೇಕು ಅಂತ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಇನ್ನು ಕಡಲ್ ಕೊರ್ತಕ್ಕೆ ಈಗಾಗಲೇ ನಾನು ಹೇಳಿದ ಹಾಗೆ ನಮ್ಮ ಉಡುಪಿಗೆ ಐದರಿಂದ ಹತ್ತು ಕೋಟಿ ಅಂತ ಹೇಳಿದರು. ಆ ಹಣ ಕೂಡ ಆದಷ್ಟು ಬೇಗ ತಗೊಂಡು ಬರ್ತೀನಿ.